ಸುಮ್ಮನೆ ಒಂಚೂರು ನಗಲಿ ಅಂತ ತಿಳ್ಕೊಂಡು, ಮತ್ತು ಅವರು ನಿಮ್ಮ ನಗಿಸ್ಯಾರ ಹೋದಲ್ಲೇವು, ಮತ್ತು ಅಟ್ಟ ಖುಷಿಯಿಂದ ಕೈ ಇದ್ವು ಅಂದ್ರೆ ಅಲ್ಲ. ಮನುಷ್ಯ ಜೀವನದೊಳಗೆ ತಂದೆ ತಾಯಿ ಸೇವೆಯನ್ನು ಮಾಡಬೇಕು. ಹೇಗೆ ಮಾಡಬೇಕು ಅಂತಂದರೆ, ಅವರಿರೋ ತನಕ ನನ್ನ ಮಕ್ಕಳು ನನ್ನ ಜೋಪಾನ ಮಾಡಿದ್ರಪ್ಪ ಅಂತ ತಿಳ್ಕೊಂಡು ಖುಷಿಯಿಂದ ಪ್ರಾಣ ನೋಡೋಕೆ ಅಲ್ಲಿ ತನಕ ಜೋಪಾನ ಮಾಡ್ಬೇಕಂತ. ನಾವು ತಂದೆ ತಾಯಿ ಜೋಪಾನ ಮಾಡಿದ್ರೆ ಮುಂದೆ ನಮ್ಮ ಮಕ್ಕಳು ನಮ್ಮ ಜೋಪಾನ ಮಾಡ್ತಾವ, ಇಲ್ಲಂದ್ರೆ ಸಾಧ್ಯನೇ ಇಲ್ಲ. ಕಾರಣ ತಂದೆ ತಾಯಿ ಜೋಪಾನ ಮಾಡೋದದ, ಇರೋ ತನಕ ಗಂಡ ಹೆಂಡತಿ ಅದಾರಂತಂದ್ರೆ ಕೂಡ್ಕೊಂಡು ಹೊಂದಾಣಿಕೆಯಿಂದ ಬದುಕು ಮಾಡ್ಕೊಂಡು ಹೋಗೋದದ. ಭಗವಂತ ಯಾರ್ಯಾರ ಹಣೆ ಬರ ಹೆಂಗೆ ಕೂಡ್ಸಿರ್ತಾನ ಗೊತ್ತಿಲ್ಲ. ಈಗ ಹಾಡಿದಲ್ಲ ಅವ್ರು ಎಂತೆಂತ ಮೂಗು ಮೋಯ್ ಏನಂದ ಅವ್ರದ್ದು ಮೂಲಂಗಿದ್ದಂಗೆ ಐತಿ ಮತ್ತೆ, ಹೌದಲ್ರಿ? ಆಸೆ ಇರ್ತಲ್ಲ. ಒಮ್ಮೆ ಯಾರ್ಯಾರ ಹಣೆ ಬರ ಹೆಂಗೆ ಇರ್ತ ನೋಡ್ರಿ. 6 ಪೂಟಿನ ಹೆಂಡ್ತಿದ್ದಂತ, 3 ಪೂಟಿನ ಗಂಡಿದ್ದಂತ. ಭಗವಂತ ಯಾರೇನು ಹೆಂಗೆ ಕೊಡಿಸ್ತಾನಂತೆ, ಗಂಡ ಅದಾನ 3 ಪೂಟ, ಹೆಂಡ್ತಿದಳ 6 ಪೂಟ. ಆಶ್ಚರ್ಯ ಏನಾಗಿತ್ತು ಅಂತಂದ್ರೆ ಕೇರ್ಬೇಕು ನೀವು ಮೊನ್ನೆ, ಹೌದಲ್ಲ? ನೆನಪಿರಲಿ, ಸುಮ್ಮನೆ ಹಂಗೆ ನಿಮ್ಗೆ ನೆನಪಿಸ್ತೀನಿ ಅದನ್ನು. ಅವ ಹಿಂಗೆ ಯಾವಾಗ ಬದುಕು ನಡೆದೈತಿ, ನಡೆದಾಗ ಮನ್ಯಾಗ ಒಂದು ಏನಂತಂದ್ರೆ ಮಕ್ಕಳನ್ನ ಒಂದು ತಾಯಿನಾರ ಹೋಲ್ಬೇಕು, ಇಲ್ಲ ತಂದೆನಾರ ಹೋಲ್ಬೇಕು. ಇಲ್ಲ ನೀವು ಬಿಡಂಗಿಲ್ಲ, ಯಾರು ಹೊತ್ತಾನ, ಅವ್ರ ಅಜ್ಜನ ಹೊತ್ತಾನ, ಅವ್ರ ಅಮ್ಮನ ಹೊತ್ತಾನ, ಹಿಂಗೆ ಒಟ್ಟು ಒಟ್ಟು ಹೊತ್ತಾನ ಅನ್ಬೇಕು ನೀವು. ಅವ್ರ ಅಮ್ಮನಾರ ಅವ್ರ ಅಜ್ಜನಾರ ಅಥವಾ ಅವ್ರ ಅವ್ವನಾರ ಅವ್ರ ಅಪ್ಪನಾರ ಅಂತಿರಲ್ಲ. ಅವು ಈ ಆಕಿ ಮದುವೆಯಾಗ 10 ವರ್ಷ ಆದಾಗ ಆಕೆ 3 ಮಕ್ಕಳನ್ನ ಹಿಡಿದ್ಲ. ಅವು ಯಾರು ಹೊತ್ತಿದ್ವು ಅಂದ್ರೆ ಅವ್ರ ಅಪ್ಪನ ಹೊತ್ತಿದ್ವು ಅವು. ಆಶ್ಚರ್ಯ ಏನಾಯ್ತು ಅಂದ್ರೆ ಹೆಂಗೆ ಹಿಂಗೆ ಪುರಾಣ ನಡತ್ತಲ್ಲ, ನಡೆದಾಗ ಮತ್ತು ಈಗೆಲ್ಲ ಟಾಕೀಸ್ ಹೋಗಿರ ಬಿಡ್ರಿ. ಆವಾಗ ಊರಾಗ ಬರ್ತಿದ್ದು ಪರದೆ ಹಾಕಿ ಪಿಕ್ಚರ್ ತೋರಿಸ್ತಿದ್ರು, ನಾಟಕ ಅಂತ ಬರ್ತಿದ್ವು. ಮಗ್ಗಲ ಮನೆ ಹೆಣ್ಮಗಳು ಏನಲ್ಲ ಅಂದ್ರೆ ಇಲ್ವಾ ಮತ್ತು ಹಿಂಗೆ ಮತ್ತು ನಮ್ಮ ಊರೊಳಗೆ ವಿಶೇಷವಾಗಿ ನೋಡ್ರಿ, ಎಷ್ಟು ಪುಣ್ಯ ಮಾಡ್ರಿ ಅವ್ವ ನೀವು. ಹಾಂ, ಇವತ್ತಿಟ್ಟ ಚಂದ ಜಾಗದೊಳಗೆ ಕುಂತ್ಕೊಂಡು ನಾವು ಪ್ರವಚನ ಕೇಳಾಕತ್ತೀವಿ ಅಂತಂದ್ರೆ ಈ ಜಾಗ ಯಾರು ಕೊಟ್ರಂತ ಮಾಡ್ರಿ. ಯಾರು ಕೊಟ್ರಿ ಇವ ಜಾಗ? ಯಾರ್ದ್ರಿ ಇದು? ಯಾರ್ದ್ರಿ? ತಟ್ರು ಒಂದು ಸಾರಿ ಕೈದ್ರಿ ಜೋರಾಗಿ ಅವ್ರಿಗೊಮ್ಮೆ. ಯಾಕೆ ಸುಮ್ಮನೆ ಹಂಗೆ ಪುರಾಣ ಹಚ್ಚಬೇಕಂತಕ್ಕಂಥ ಸಂಕಲ್ಪ ಒಂದೇ ವರ್ಷ, ಹೋದ ವರ್ಷ ಪುರಾಣ ಹಚ್ಚೋದು ಬಹುಶಃ ಒಂದು ತಿಂಗಳು 2 ತಿಂಗಳು ಮುಂಚಿತ್ತೆ. ನಮ್ಮ ಹಿರಿಯರೆಲ್ಲ ಕೂಡಿ ಅದು ಎಷ್ಟು ಮಂದಿ ನಂಗೆ ಗೊತ್ತಿಲ್ಲ, ಒಟ್ಟಾರೆ ಎಷ್ಟು ಮಂದಿ ಕೂಡ್ಕೊಂಡು ವಿಚಾರ ಮಾಡಿದಾಗ ಹಂಗಾರೆ ಪುರಾಣ ಎಲ್ಲಿ ಹಚ್ಬೇಕು, ಯಾಕಂದ್ರೆ ನಮ್ಮ ಈ ಭಾಗದೊಳಗೆ ಒಟ್ಟ ಇದ ಫಸ್ಟ್ ಹಚ್ಚಕತ್ತೀವಿ, ಜನ ಬರ್ತಾರ ಇಲ್ಲ. ಎಲ್ಲಿ ನಾವು ಪುರಾಣದ ವೇದಿಕೆ ತಯಾರು ಮಾಡ್ಬೇಕಂದಾಗ ನೋಡ್ರಿ, ದೇವಿ ಇಚ್ಛೆ ಹೆಂಗೈತಿ, ತನಗೆ ಬೇಕಾಗಿರ್ತಕ್ಕಂಥದ್ದನ್ನು ಯಾರ್ಯಾರ ಮನಸ್ಸಿನ ಹೊಕ್ಕ ಹೆಂಗೆ ತಗೊಂತಾಳೋ ಗೊತ್ತಿಲ್ಲ. ಕಾರಣ ಸುಮ್ಮನೆ ಹಂಗೆ ಒಂದಿಷ್ಟು ಪುರಾಣ ಹಚ್ಬೇಕಂದಾಗ ನಮ್ಮ ಊರಿನ ಹಿರಿಯರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಗೌಡ್ರು, ನಾನು ಪಕ್ಕದನೆಪ್ಪ ನೋಡಕತ್ತೀನಿ ಮಕ್ಕೊಂಡ್ರೆ ಹೇಳ್ತೀರಿ ಅಂತ ಹೇಳಿ ಎಚ್ಚರ ಅದೇ ರೀ.
ವಿಶೇಷ ಏನು ಅಂತಂದ್ರೆ ನಮ್ಮ ಶಿವಕುಮಾರ್ ಗೌಡ್ರು ಅಂದ್ರು, ಯಪ್ಪ ಯಾರು ಬೇಡ ಅಂತಾರೋ ನಮ್ಮೂರಿಗೆ ಒಳ್ಳೇದಾಗತ್ತಂದ್ರೆ ನಮ್ಮೂರಿಗೆ ಒಳ್ಳೇದಲ್ಲ ಅಂತ ತಿಳ್ಕೊಂಡು ದೇವಿ ಪುರಾಣ ಹಚ್ಚಕತ್ತೀರಿ ಅಂದ್ರೆ ಅಲ್ಲಿ ಯಾಕ ಇದೇ ಜಾಗದ ಹಚ್ಚ ಅಂತ ತಿಳ್ಕೊಂಡು ಖುಷಿಯಿಂದ ಬಿಟ್ಟು ಕೊಟ್ಟರೆ ಒಂದಿಷ್ಟು ಚಪ್ಪಾಳೆ ತಟ್ಟರಿ ಜೋರಾಗಿ ಅವ್ರಿಗೆ. ಯಾಕಂತಂದ್ರೆ ಇವತ್ತಿನ ದಿವಸ ಚಂದ ಕಾರ್ಯಕ್ರಮ ಹೊಂಟೈತೆ ಅಂದ್ರೆ ಇದು ಕೊಟ್ಟಂತ ಒಂದು ದಾನ. ಮತ್ತು ಅವರು ಜಾಗ ಕೊಟ್ಟಾರ ಖರೆ, ಮತ್ತು ಏನೆಲ್ಲ ಸೇವಾ ಮಾಡಕತ್ತಾರ, ಅದ್ರಾಗೇನು ಎರಡು ಮಾತಿಲ್ಲ. ಮತ್ತು ದಿನನಿತ್ಯಲೂ ಕೂಡ ಬಂದಿಷ್ಟು ಚಂದ ಕೂಡ್ತಿರಲಿವ ನೀವು, ಕುರ್ಚಿ ನೀವು ಬಂದು ಹಾಕ್ತೀರಿ.